ಕೊರಟಗೆರೆ ತಾಲೂಕಿನ ತೋವಿನಕೆರೆಯ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 2024ರ SDMC ಹೊಸ ಸದಸ್ಯರನ್ನ ಪೋಷಕರ ಸಭೆಯಲ್ಲಿ ನೇಮಕ ಮಾಡಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 2024ರ SDMC ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರನ್ನ ಪೋಷಕರ ಸಭೆಯಲ್ಲಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಇನ್ನು ಈ ಆಯ್ಕೆಯಲ್ಲಿ ಮಂಜುನಾಥ್ TA ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷೆಯಾಗಿ ಶ್ರೀಮತಿ ವಸಂತ ಅವರನ್ನು ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸದಸ್ಯರುಗಳಾದ ಸಿದ್ದಲಿಂಗಯ್ಯ ಬೋರಪ್ಪನಟ್ಟಿ, ಕರೀಂ ಸಾಬ್ ಸೂರ್ಯನಹಳ್ಳಿ, ಸಿದ್ದರಾಜು ಜೋನಿಗರಹಳ್ಳಿ, ರವಿ CSG Palya, Srinivas N Tovinakere, Hanumanth Raju TV Tovinakere, Anasuya Bandehalli, Radha Surenahalli, Sharadamma Tovinakere, Netravati Tovinakere, Shweta Tovinakere, Lakshmidevi Tovinakere, Shabana Banu Tovinakere, Basavaraju Gollarahatti, Thimmarajamma ಸಭೆಯಲ್ಲಿ ಆಯ್ಕೆಯಾದರು. ಇನ್ನು ಈ ಸಭೆಯಲ್ಲಿ ತೋವಿನಕೆರೆ ಪ್ರಾಥಮಿಕ ಪಾಠಶಾಲೆಯ SDMC ರಚನೆಯನ್ನ ಶಿಕ್ಷಣಾಧಿಕಾರಿಗಳಾದ ನಟರಾಜು CV ಅವರ ಮಾರ್ಗದರ್ಶನದಲ್ಲಿ CN ದುರ್ಗ ಹೋಬಳಿಯ ಶಿಕ್ಷಣ ಸಂಯೋಜಕರಾದ ಕಾಮರಾಜು BR ಅವರ ನೇತೃತ್ವದಲ್ಲಿ ಹರ್ಷ TD CRP Tovinakere ಹಾಗೂ ಮುಖ್ಯ ಶಿಕ್ಷಕರಾದ ಸಿದ್ದಪ್ಪನವರು ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಎಲ್ಲ ಪೋಷಕರ ತೀರ್ಮಾನದೊಂದಿಗೆ SDMC ರಚನೆಯನ್ನ ಕೈಗೊಳ್ಳಲಾಯಿತು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕೊರಟಗೆರೆ ತಾಲೂಕು ತೋವಿನಕೆರೆ CN ದುರ್ಗ ಹೋಬಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ PMC. ಈ ಒಂದು ಸರ್ಕಾರಿ ಶಾಲೆಯಲ್ಲಿ 2024-25ನೇ ಸಾಲಿನ ಒಂದು SDMC ಹೊಸ ಕಮಿಟಿ ರಚನೆಯಾಗಿದೆ. ರಚನೆಯಾಗಿ ಎಲ್ಲ ಯುವ ಪಡೆ ಇದೆ ಹಾಗೂ ಮಹಿಳೆಯರಿದ್ದಾರೆ. ಇವರೆಲ್ಲರ ಉದ್ದೇಶ ಈ ಶಾಲೆ 295 ಮಕ್ಕಳನ್ನು ಹೊಂದಿರುವಂಥ ಶಾಲೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಶಾಲೆ ಉನ್ನತ ಮಟ್ಟಕ್ಕೆ ಹಾಗೂ ಶೈಕ್ಷಣಿಕವಾಗಿ ಎಲ್ಲ ಮಕ್ಕಳು ಒಳ್ಳೆಯ ಶಿಕ್ಷಣವನ್ನು ಪಡೀಲಿ. ಏಕೆಂದ್ರೆ ತುಮಕೂರು ಜಿಲ್ಲೆ ಮಧುಗಿರಿ ಶೈಕ್ಷಣಿಕ ಆಗಿದ್ದು ತುಮಕೂರಿಗೆ ಎಲ್ಲ ಸುಮಾರು ಮಕ್ಕಳು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಏನು ಹೊಸ ಕಮಿಟಿ ಇದ್ದೀವಿ, ಉದ್ದೇಶ ಏನಪ್ಪಾ ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ದಂಗೆ ಈ ಶಾಲೆ 9 ಮತ್ತು 10ನೇ ಶಾಲೆ ತರಬೇಕು ಅನ್ನೋದು ನಮ್ಮೆಲ್ಲ ಕಮಿಟಿಯ ಮುಂದಿನ ಉದ್ದೇಶವಾಗಿರ್ತದೆ. ಆ ಉದ್ದೇಶ ಇಟ್ಕೊಂಡು ಇವತ್ತು ಹೊಸ ಕಮಿಟಿ ರಚನೆಯಾಗಿದೆ. ರಚನೆ ಆಗುವ ಮೂಲಕ ಇವತ್ತು ನಾವು ಯಶಸ್ವಿಯಾಗಿ ಮುಂದುವರಿತೀವಿ ಅಂತ ಹೇಳ್ತಾ ಈ ಎರಡು ಮಾತ್ರ ಅವಕಾಶ ಕೊಟ್ಟಕ್ಕೆ ಧನ್ಯವಾದಗಳು ಇಷ್ಟಪಡ್ತೀನಿ.
ಈ ದಿನ ಕೊರಟಗೆರೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ PMC ಶಾಲೆಯಾಗಿದೆ. ಈ ಶಾಲೆ ಈ ದಿನ SDMC ರಚನೆ ಪ್ರಕ್ರಿಯೆ ನಡೆಯಿತು. ಇದರಲ್ಲಿ ಎಲ್ಲ ಮಕ್ಕಳ ಪೋಷಕರು, ಪಾಲಕರು ಮತ್ತೆ ತಂದೆ ತಾಯಂದಿರು ಎಲ್ಲರೂ ಭಾಗವಹಿಸಿದ್ರು. ಸಣ್ಣ ಪುಟ್ಟ ಪ್ರಾರಂಭ ಸಣ್ಣ ಪುಟ್ಟ ಗೊಂದಲಗಳಾದರೂ ಎಲ್ಲರ ಸಹಕಾರ ತುಂಬಾ ಚೆನ್ನಾಗಿ ಕೊಟ್ಟರು. ಊರಿನ ಗ್ರಾಮಸ್ಥರು, ತಂದೆ ತಾಯಂದಿರು, ಪೋಷಕರು, ಪಾಲಕರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮತ್ತೆ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರುಗಳು, CRP ಹರ್ಷ ಅವರು ಎಲ್ಲ ಸಹಕಾರ ಕೊಟ್ಟರು. ಎಲ್ಲ ಸಹಕಾರದಿಂದ ತುಂಬಾ ಯಶಸ್ವಿಯಾಗಿ ಈ ದಿನ ಇದು ಸದಸ್ಯರ SDM ಸದಸ್ಯರ ಆಯ್ಕೆ ನಡೀತು. ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆ ನಡೀತು. ಚುನಾವಣೆ ಇಲ್ದಂಗೆ ಅನಾನಿಮಸ್ ಆಗಿ ಆಯ್ಕೆ, ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಡೀತು. ಈ ಕಾರಣಕ್ಕೆ ಈ ಒಂದು ಪ್ರಕ್ರಿಯೆಗೆ ಯಶಸ್ವಿ ಮಾಡೋದಕ್ಕಾಗಿ ಎಲ್ಲರಿಗೂ ಸಹ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನನ್ನ ಹೆಸರು ಮಂಜುನಾಥ್ TA ಅಂತ. ಇವತ್ತಿನ SDMC ಒಂದು ಸದಸ್ಯರು ಇವತ್ತು ಆಯ್ಕೆಯಾದಂಥ ಒಂದು ದಿನ. ನಮಗೆ ಸಹಕಾರ ಕೊಟ್ಟಂತ ಎಲ್ಲ ಸದಸ್ಯರು ಹಾಗೂ ಶಿಕ್ಷಕರು ಹಾಗೂ ತಂದೆ ತಾಯಿಯರು ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಈ ಸ್ಕೂಲನ್ನ ನಾವು ಇದೇ ಸ್ಕೂಲಲ್ಲಿ ಓದಿ ಓದಿ ವಿದ್ಯಾಭ್ಯಾಸ ಮಾಡಿರುವಂತ ನಾವು ಹಳೆ ವಿದ್ಯಾರ್ಥಿಗಳು.
ಇರ್ಲಿ, ಪರವಾಗಿಲ್ಲ
ಈ ಸ್ಕೂಲ್ನ ಮತ್ತೆ ಇನ್ನ ಒಳ್ಳೆಯ ಒಂದು ಒಳ್ಳೆ ಇದಕ್ಕೆ ತಗೊಂಡೋಗಿ ಒಂದು ಇದ್ ಮಾಡ್ಬೇಕು ಅನ್ನೋ ಅವಕಾಶ ಕೊಟ್ಟಿರೋದಕ್ಕೆ ನಮಗೆ ಧನ್ಯವಾದಗಳು ಹೇಳ್ತೀವಿ. ಮತ್ತೆ ಇದು ಕೆಲಸ ಮಾಡಕ್ ಅವಕಾಶ ಮಾಡ್ಕೊಂಡ್ರೆ ಎಲ್ಲರಿಗೂ ಧನ್ಯವಾದಗಳು.
ಅಂತೇಳಿ ನಾನು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಎಲ್ಲ ಸದಸ್ಯರುಗಳಿಗೆ ನನ್ನ ಶುಭ ಹಾರೈಕೆಯನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ತೋವಿನಕೆರೆ ಗ್ರಾಮದಲ್ಲಿ ವಿನೂತನವಾಗಿ ತೋವಿನಕೆರೆಯ SDMC ನೂತನ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳನ್ನ ಆಯ್ಕೆ ಮಾಡಿರುವಂತದ್ದು ನಮ್ಗೆ ತುಂಬಾ ಸಂತೋಷಕರವಾದ ವಿಷಯ. ಇವತ್ತು ನಮ್ಮ ತೋವಿನಕೆರೆ ಗ್ರಾಮದಲ್ಲಿ ಬಹಳ ತಿಂಗಳಿಂದ SDMC ಸಮಿತಿಯನ್ನ ರಚನೆ ಮಾಡೋಕ್ಕೆ ತುಂಬಾ ಬಹಳ ತಿಕ್ಕಾಟದಲ್ಲಿ ಮಾಡಿದ್ರು. ಆದ್ರೆ ಇವತ್ತಿನ ಬೆಳಿಗ್ಗೆ 8 ಗಂಟೆಯಿಂದ ಪುಟಾಣಿ ಮಕ್ಕಳ ಪೋಷಕರು ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ತೋವಿನಕೆರೆ ಇತಿಹಾಸದಲ್ಲಿ ಎಂದೂ ಕಂಡರಿಯದಂತಹ ಇವತ್ತಿನ SDMC ರಚನೆ ಆಗ್ಬೇಕಾದ್ರೆ ತುಂಬಾ ಉತ್ಸಾಹಕರಾಗಿ ಪೋಷಕ ಬಂಧುಗಳು ಬಂದಿದ್ದಾರೆ. ಅದೇ ರೀತಿ ಪುಟಾಣಿ ಮಕ್ಕಳ ಬೆಳವಣಿಗೆಗೆ ತುಂಬಾ ತೋವಿನಕೆರೆ ಗ್ರಾಮದಲ್ಲಿ ಮೂಲಭೂತವಾಗಿ ಸರ್ಕಾರಿ ಶಾಲೆಗೆ ಸಿಗಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಏನೀಗ ಇವತ್ತು ಆಯ್ಕೆಯಾಗಿದ್ದಾರೆ ನೂತನವಾಗಿ SDMC ಸದಸ್ಯರುಗಳು ತುಂಬಾ ಸ್ಕೂಲಿನ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ತೋವಿನಕೆರೆ ಗ್ರಾಮದಲ್ಲಿ ತೋವಿನಕೆರೆ ಸರ್ಕಾರಿ ಶಾಲೆ ತುಂಬಾ ಉನ್ನತ ಮಟ್ಟಕ್ಕೆ ಏರ್ತಾ ಇದೆ.